9ನೇ ತಿಂಗಳಿಂದನೇ ಸ್ಟಾರ್ಟ್ ಆಯ್ತು ರಿಕ್ರೂಟ್ಮೆಂಟ್. ಅಲ್ಲ ರೀ, ಈಗ 5,000 ಟೀಚರ್ಸ್ನ ನಾನು ತಗೋತಾ ಇದ್ದೀನಿ, ಹೌದಾ? ಫ್ರೀಯಾಗಿ ತಗೊಳಕ್ಕಾಗುತ್ತಾ? ನಾನು ಎಷ್ಟು ಕೋಟಿ ಬೇಕಾಗುತ್ತೆ ಗೊತ್ತಾ? 12,000 ಟೀಚರ್ಸ್ನ ಇವ್ರು ಯಾಕೆ ಗೊತ್ತಾ ತಗೊಂಡಿರಲಿಲ್ಲ? ಕೆಲವು ಕಡೆಗೆ ಏನಾಗಿದೆ, ಟೀಚರ್ಸ್ ಕೊರತೆ ಜಾಸ್ತಿ ಆಗಿದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ, ಕೆಲವು ಕಡೆ ಖಾಲಿ ಹಿಂಗಿದೆ. ಅದನ್ನು ಮೋಸ್ಟ್ಲಿ ನೋಡೋಣ, ಅದನ್ನು ನೋಡ್ಕೊಂಡು ಹೇಳ್ತೀನಿ. 5,000 ಮಕ್ಕಳಿಗೆ ನಾವೇ ಉಚಿತವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ನಾವೇ ಟ್ರೈನಿಂಗ್ ಕೊಡ್ತೀವಿ. LKG UKGಯಲ್ಲಿ 36,000 ಮಕ್ಕಳು ಬರೀ ಕೇವಲ 30 ದಿವಸದೊಳಗೆ ಅಡ್ಮಿಷನ್ ಆಗಿದೆ. ಊರಲ್ಲಿ ಒಬ್ಬ ಗ್ರಾಮ ಪಂಚಾಯತಿಯವನು ಇರ್ತಾನೆ, ನಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ, ಅವ್ನು ಓದದೇ ಇರ್ಬೋದು, ನಮ್ಮ ಮಕ್ಕಳು ಓದ್ತಾ ಇದ್ದಾರಪ್ಪ, ಅವ್ರ ನೆಲ ಮೇಲೆ ಕೂತ್ಕಾರ, ಒಂದು ಟೇಬಲ್ಲು, ಒಂದು ಊಟದ್ದು, ಇಲ್ಲ ಒಂದು ಬಾತ್ರೂಮ್ ಕೊಡ್ತಾರೆ, ಇನ್ನೇನಾದರೂ ಒಂದು ಕೊಡ್ತಾರೆ. ಸೊ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯಲ್ಲಿ I have targeted more than 500 crores. ಈಗಾಗಲೇ ಎಷ್ಟೊಂದು ಕಡೆ ಗೊತ್ತಿರುತ್ತೆ, ನಮಗೆ ಗೊತ್ತೇ ಇರಲ್ಲ. ನಿಮ್ಮ ಶಾಲೆ ನಿಮ್ಮೂರು ಹಳ್ಳಿಯಲ್ಲಿ ನೋಡ್ರಿ, ಯಾರೋ ದಾನ ಮಾಡಿರ್ತಾರೆ, ನಾವು ಲೆಕ್ಕಕ್ಕೆ ತಗೊಂಡೇ ಇರಲ್ಲ. ನಾನು 500ರಿಂದ 1000 ಕೋಟಿವರೆಗೂ ಟಾರ್ಗೆಟ್ ಮಾಡಿದ್ದೀನಿ. ಇದು ನನ್ನ ಸ್ವಂತ ಚಿಂತನೆ, ನನ್ನ ಪ್ರಕಾರ 100ಕ್ಕೆ 100 ಬರ್ತದೆ. ಇದರಲ್ಲಿ ಏನಾಗುತ್ತೆ, ಈ ಮೈನರ್ ಥಿಂಗ್ಸ್ನ ನಾವು ನೋಡೋದಿಲ್ಲ, ರೂಮ್ ಕೊಟ್ಬಿಡ್ತೀವಿ, ಅದಕ್ಕೆ ಲೈಟ್ ಹಾಕಿರಲ್ಲ ಕೆಲಸತಿ, ಯಾಕೆಂದರೆ ನಾವು ಅನುದಾನ ಕೊಟ್ಟಿರಲ್ಲ. ಬಾತ್ರೂಮ್ ಕೊಟ್ಟಿರ್ತೀವಿ, ಅದಕ್ಕೆ ನೀರು ಕೊಡೋದಕ್ಕೆ ಒಂದು ವಾಟರ್ ಟ್ಯಾಂಕ್ ಕೊಟ್ಟಿರಲ್ಲ ಕೆಲವು ಸತಿ, ಯಾಕೆಂದರೆ ಅನುದಾನದ ಕೊರತೆ, ಅದು ಸಿಸ್ಟಮ್ ಹಂಗಿರ್ತದೆ ಕೆಲಸ. ಸೊ ಇಂಥದ್ದನ್ನ ನೀಗ್ಸೋದಕ್ಕೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಬಂದು ಪೇಂಟ್ ಹೊಡೆಸಿಲ್ಲ, ಒಂದು ಪೇಂಟ್ ಹೊಡ್ಸೋಣ, ಏನು ಒಂದು 4-5 ಸಾವಿರ ರೂಪಾಯಿ ಆಗುತ್ತೆ, ಇಲ್ಲಾಂದರೆ ನಾವೇ ತೊಗೊಂಡು ಬ್ರಷ್ ತೊಗೊಂಡು ಹೊಡೆದಿರೋದು ಎಷ್ಟೋ ಜನರು ಮಕ್ಕಳಿದ್ದಾರೆ. ಇಂಥದ್ದನ್ನ ಪ್ರೋತ್ಸಾಹ ಮಾಡಬೇಕಾಗತ್ತೆ, ನಾವೆಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಇದು ನಮ್ಮ ಶಾಲೆ ಅಂದಾಗ ನಮ್ಮ ಸರ್ಕಾರ ಅಂತ ಹೇಳಿ ಮುಂದೆ ಅಂತ ಹೇಳಿ, ಅದಕ್ಕೆ ನಾನೇ 10 ಲಕ್ಷ, ನಮ್ಮ ತಂದೆ ಓದಿರೋ ಶಾಲೆ, ನಾನು ಕಾನ್ವೆಂಟಲ್ಲಿ ಓದಿದೆ, ನನಗೆ ಸರ್ಕಾರಿ ಶಾಲೆಯಲ್ಲಿ ಓದೋ ಭಾಗ್ಯ ಸಿಗಲಿಲ್ಲ ನನಗೆ, ತಂದೆಯವ್ರು ಕಾನ್ವೆಂಟಲ್ಲಿ ಹಾಕ್ಬಿಟ್ರು. ನಾನು ನಮ್ಮ ತಂದೆಯವರ ಹೆಸರಲ್ಲಿ ನಾಳೆ 10 ಲಕ್ಷದ ವರ್ತನ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಅವ್ರು ಅದನ್ನು ಬರಬೇಕು ನನ್ನ ಶಾಲೆ ಇದು ಅಂತ ಹೇಳಿ. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ನೋಡಿ. ಇವರೆಲ್ಲ ಮುಖ್ಯಮಂತ್ರಿಗಳು ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ, ಯಡಿಯೂರಪ್ಪರು ಸರ್ಕಾರಿ ಶಾಲೆಯಲ್ಲೇ ಓದಿರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ all these people have studied in government school. ಅಲ್ಲಿರ್ತಕ್ಕಂಥ ಬುದ್ಧಿವಂತರು ಅಂತ ಹೇಳೋದಿಲ್ಲ, ಅಲ್ಲಿರ್ತಕ್ಕಂಥದ್ರಲ್ಲಿ ಏನು ಶಕ್ತಿ ಏನಿದೆ ವಿದ್ಯಾಭ್ಯಾಸಕ್ಕೆ ಮೋಸ್ಟ್ಲಿ ಎಲ್ಲ ಕಡೆಗಿಂತ ಇಲ್ಲೇ ಜಾಸ್ತಿ ಇರ್ತದೆ. Because best teachers are there. See, ಅದನ್ನು ಬೆಸ್ಟ್ ಟೀಚರ್ಸ್ ಇದ್ದಾರೆ, ಬೆಸ್ಟ್ ಪೇರೆಂಟ್ಸ್ ಆಗಿ ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ, ಇಷ್ಟೇ ಬೇಕು ನನಗೆ, ಮತ್ತಿನ್ನೇನಿಲ್ಲ. ನಾಗರಾಜ್ ಏನೋ ಕೇಳ್ತಾರೆ.
ಸರ್, ಈಗ PU ಕಾಲೇಜುಗಳಲ್ಲಿ, ಕೆಲವು ಕಾಲೇಜುಗಳಲ್ಲಿ ಅಡ್ಮಿಷನ್ಸೇ ಆಗಿಲ್ಲ ಈ ಸರಿ ಫಸ್ಟ್ ಇಯರ್.
ಹಾಂ
ಸುಮ್ಮನೆ ಸ್ಟಾಫ್ಗಳು ಮಕ್ಕಳಿಗಿಂತನೂ ಸ್ಟಾಫೇ ಜಾಸ್ತಿ ಇದ್ದಾರೆ.
ಹಾಂ ಅದನ್ನು ಬೇಕಾದ್ರೆ ನಾನು ತರಿಸ್ತೀನಿ.
ಏನು ನಿಮ್ ಕ್ರಮ ಏನು?
ನಾನು ತರಿಸ್ಬಿಟ್ಟು ಕೆಲವು ಕಡೆಗೆ ಏನಾಗಿದೆ, ಟೀಚರ್ಸ್ ಕೊರತೆ ಜಾಸ್ತಿ ಆಗಿದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ, ಕೆಲವು ಕಡೆ ಖಾಲಿ ಹಿಂಗಿದೆ. ಅದನ್ನು ಮೋಸ್ಟ್ಲಿ ನೋಡೋಣ, ಅದನ್ನು ನೋಡ್ಕೊಂಡು ಹೇಳ್ತೀನಿ. ಯಾವ್ದಾದ್ರು ವೈಯಕ್ತಿಕವಾಗಿ ಯಾವುದು ಅಂತ ಹೇಳಿದ್ರು. ನನಗೆ in fact shortage of PU college, shortage of high schools. ನಾನಿಲ್ಲ ಪ್ರೈಮರಿ ಶಾಲೆ ಜಾಸ್ತಿ ಇದೆ ನನಗೆ, ಹೈಸ್ಕೂಲು ಮತ್ತು PU shortage ಇದೆ. ಅದಕ್ಕೆ ಏನು ಮಾಡಿದ್ವಿ, ಎಲ್ಲ ಆದರ್ಶ ಶಾಲೆಗಳನ್ನು ಇಡೀ ರಾಜ್ಯದಲ್ಲಿ ಮೇಲ್ದರ್ಜೆಗೆ ಆಟೋಮೆಟಿಕ್ ತೊಗೊಂಡ್ಬಿಟ್ವಿ. 10ನೇ ಕ್ಲಾಸ್ವರೆಗೂ ಮಾತ್ರ ಇತ್ತು. ನಂಗೆ PUC ಬೇಕು ಅಂತ ಹೇಳಿ ಎಲ್ಲ ಆದರ್ಶ ಒಂದೇ ಆರ್ಡ್ರಲ್ಲಿ ಕ್ಯಾಬಿನೆಟಲ್ಲೂ ಪಾಸ್ ಆಯಿತು, ಅನುದಾನನೂ ಎಲ್ಲ ಕೊಟ್ಟಾಯಿತು. I think 75, 85 ಆದರ್ಶ ಶಾಲೆಗಳಿದ್ವು ಇಡೀ ರಾಜ್ಯದಲ್ಲಿ, ಎಲ್ಲದೂ PUC open ಮಾಡಿಬಿಟ್ವಿ. ಅದ್ರ ಜೊತೆಗೆ ಶಿಕ್ಷಣದಲ್ಲಿ ಚೆನ್ನಾಗಾಗಬೇಕಂತ ಸೈನ್ಸ್ ಟಿಂಕರಿಂಗ್ ಲ್ಯಾಬ್ ಓಪನ್ ಮಾಡಿದ್ದೀವಿ. ನೀಟು ಮತ್ತು SCT, NEET ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ 4 ಲಕ್ಷ, 5 ಲಕ್ಷ, ಕೆಲವರು 50,000 ಡಿಸ್ಟಿಕ್ ಲೆವೆಲಲ್ಲಿ, ಇಲ್ಲಾಂದರೆ ದೊಡ್ಡ ದೊಡ್ಡ ಏನು ಟ್ರೈನಿಂಗ್ ಸೆಂಟರ್ಸಿಗೆ ಹೋಗ್ಬಿಟ್ಟು 4 ಲಕ್ಷ, 5 ಲಕ್ಷ ಕೊಡ್ತಾರೆ. ಈಗೇನು ಬೇಡ, 25,000 ಮಕ್ಕಳಿಗೆ ನಾವೇ ಉಚಿತವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ನಾವೇ ಟ್ರೈನಿಂಗ್ ಕೊಡ್ತೀವಿ. ಅದನ್ನು ವಿರೋಧ ಪಕ್ಷದವರು ಸ್ವಾಗತ ಮಾಡಿ ಅವ್ರು ಹೇಳಿದರು, 25 ಬೇಡ, ನೆಕ್ಸ್ಟ್ 50 ಮಾಡಿ ಅಂತ. ನಾನು ಹೇಳಿದೆ, ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಈ ವರ್ಷ ಆದಮೇಲೆ ಮುಂದೆ ಗ್ಯಾರಂಟಿ ಮಾಡ್ತೀನಿ. ಯಾಕೆಂದರೆ ಭಾಳ ಅನುಕೂಲ ಬಡವರಿಗೆ, ಕಷ್ಟಪಟ್ಟು ಓದ್ತಾರೆ, ಆದರೆ ಫೀಸ್ ಕೊಟ್ಬಿಟ್ಟು ಟ್ಯೂಷನ್ ತೊಗೊಳೋದಕ್ಕಾಗ್ತಾಯಿಲ್ಲ, ಅವರಿಗೆ ತೊಂದರೆ ಆಗ್ತದೆ. ಅವರಿಗೆ ಮತ್ತೆ ನಾವು ಸಹಾಯ ಮಾಡಬೇಕು ಅಂಥೇಳಿ ಈ ವಿಚಾರನ ತೊಗೊಂಡಿದ್ದೀವಿ. ಮತ್ತು LKG UKG ಕಲ್ಯಾಣ ಕರ್ನಾಟಕದಲ್ಲಿ ಯುಲ್ ಬಿ ಸರ್ಪ್ರೈಸ್ಡ್, ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. 1008 LKG UKG ಶಾಲೆಗಳನ್ನು ಓಪನ್ ಮಾಡಿದ್ವಿ. ಏನೋ ಒಂದು ತಿಂಗಳೊಳಗೆ ಎಷ್ಟು ಅಡ್ಮಿಷನ್ ಆಗಿದ್ದು ಸರ್ಕಾರಿ ಶಾಲೆ LKG UKGಯಲ್ಲಿ 36,000 ಮಕ್ಕಳು ಬರೀ ಕೇವಲ 30 ದಿವಸದೊಳಗೆ ಅಡ್ಮಿಷನ್ ಆಗಿದೆ. ಸಾಧನೆ ಹೌದು ಅಲ್ಲ? 36,000 ಮಕ್ಕಳು. ಅದಕ್ಕೆ ಇಡೀ ರಾಜ್ಯಕ್ಕೆ ಇದನ್ನು ವಿಸ್ತರಣೆ ಮಾಡಿ ಯಾರ ಅಂಗನವಾಡಿಗೂ ಕೂಡ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ LKG UKGಯನ್ನು ಕಲ್ಯಾಣ ಕರ್ನಾಟಕ ಮಾಡಿರೋ ಥರನೇ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅವರನ್ನು ವಿಶ್ವಾಸಕ್ಕೆ ತಗೊಂಡು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕೆಂದರೆ ಅವಾಗ ಏನಾಗುತ್ತೆ, ಫಸ್ಟ್ ಸ್ಟ್ಯಾಂಡರ್ಡಿಗೆ ಆಟೋಮೆಟಿಕ್ಕಾಗಿ ಬಂದುಬಿಡ್ತಾರೆ. LKG UKGಗೆ ಪ್ರೈವೇಟಿಗೆ ಹೋಗ್ಬಿಟ್ರೆ ಮತ್ತೆ ಅವರು ವಾಪಸ್ ಬರೋದಿಲ್ಲ. ಇದೆಲ್ಲ ಭಾಳ ದೊಡ್ಡ ಜವಾಬ್ದಾರಿ, ದೊಡ್ಡ ಸ್ಟೆಪ್ಸು. ಅದನ್ನು ಹೆಂಗೆ ಅಂತಂದರೆ ಸಸಿ ಹಾಕಿ ಪಾಲಿಸಿ ಗಿಡ ಆಗಿ ಮರ ಆಗಿ ಫಸಲು ಬರುತ್ತೆ 14 ವರ್ಷಕ್ಕೆ. ಆ ಥರ ಸಿಸ್ಟಮ್ನ ನಾವು ಕ್ರಿಯೇಟ್ ಮಾಡಬೇಕು. ಎಷ್ಟೇ ನ್ಯೂನತೆಗಳು ಇದ್ದರೆ ಇನ್ಫ್ರಾಸ್ಟ್ರಕ್ಚರಲ್ಲಿ ಸ್ವಲ್ಪ ತೊಂದರೆ ಆಗ್ತದೆ, ಸ್ಲೋ ಡೆವಲಪ್ಮೆಂಟ್ ಇರ್ತದೆ, because of number of schools. So ಈ ಸೆಕೆಂಡ್ ಇಯರ್ PUCದು ಏನು ನೀವು ಹೇಳಿದ್ರಿ, ಅದನ್ನು ಮೋಸ್ಟ್ಲಿ ಭಾಳ ಎಲ್ಲೋ ಒಂದು ಹತ್ರ ಒಂದು 2-3 ಇರ್ಬೋದು, ಎಲ್ಲ ಕಡೆನೂ ಚಾನ್ಸೇ ಇಲ್ಲ ನಾಗರಾಜ್ ಅವರೇ, I am very sure. But ಅಲ್ಲಲ್ಲ, ಚಾನ್ಸೇ ಇಲ್ಲ, because I am shortage of ಎಲ್ಲ ಶಾಸಕರು ಕೂಡ ನನಗೆ PUC ಬೇಕು, PUC ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಂಗ್ಲ ಮಾಧ್ಯಮ ಅಲ್ಲ, ಬೈಲಿಂಗ್ವಲ್ ಸ್ಕೂಲ್ಸ್ನ ಸ್ಟಾರ್ಟ್ ಮಾಡಿದ್ವಿ 2000. ಅದರೊಳಗೆ ಆಗಲೇ 1700 ಆಗಲೇ ಸ್ಯಾಂಕ್ಷನ್ ಆಗಿ ಹೋಗಿದೆ. ಸರ್ಕಾರಿ ಶಾಲೆಯಲ್ಲಿ ಬೈಲಿಂಗ್ವಲ್, ಯಾಕಂದರೆ ಕನ್ನಡ ಮೀಡಿಯಂ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಬೈಲಿಂಗ್ವಲ್ ಶಾಲೆಗಳನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಹಾಂ, ಬೇಕು ಮಾಧ್ಯಮದವರು, ನಾನು ನಿಮಗೆ ಚಾಲೆಂಜ್ ಕೂಡ ನಾನು ಮಾಡ್ತೀನಿ, ಮಾಧ್ಯಮದವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ. Please take all the details. ಹಳೆ ಬಿಲ್ಡಿಂಗ್ ಎಷ್ಟು ಇಟ್ಟಿದ್ದಾರೆ ಅಂತ, ನೀವು ದಯವಿಟ್ಟು ತಗೊಳ್ಳಿ ನೀವು. ಅಲ್ಲ ರೀ, ಈಗ 5000 ಟೀಚರ್ಸ್ನ ನಾನು ತಗೋತಾ ಇದ್ದೀನಿ, ಹೌದಾ? ಫ್ರೀಯಾಗಿ ತಗೊಳಕ್ಕಾಗತ್ತಾ? ನಾನು ಎಷ್ಟು ಕೋಟಿ ಬೇಕಾಗತ್ತೆ ಗೊತ್ತಾ? ಆ ಕಡೆ ಇರ್ರಿ, ಆ ಕಡೆ ಅವರು ಪ್ರೆಸ್ ಅವ್ರು ಇದ್ದಾರೆ. ಅದು ಗ್ಯಾರಂಟಿ ಯೋಜನೆ ನಿಲ್ಲಿಸ್ಕೊಡ್ಬೇಕು. ಹಂಗೆ ನೋಡಿದ್ರೆ ದುಡ್ಡಿಲ್ಲ ಅಂದಿದ್ರೆ ಕರೆಕ್ಟಾ? ಕರೆಕ್ಟ್ ತಾನೆ? ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ ಯಾರಿಗೆ? ಶಾಲೆಗಳಿಗೆ. ಮೊನ್ನೆ 29 ಕೋಟಿನ 23 ಕೋಟಿನೋ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಮಾಡಿದರು. ಶಿಕ್ಷಣ ಇಲಾಖೆ 23,000 ಕೋಟಿನ ಸರ್ಕಾರ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ KEBಗೆ ಕಟ್ತಾ ಇದೆ. ಎಲ್ಲಿಂದ ಬರುತ್ತದು? 12,000 ಟೀಚರ್ಸ್ನ ಇವ್ರು ಯಾಕೆ ಗೊತ್ತಾ ತಗೊಂಡಿರಲಿಲ್ಲ? ಎಲ್ಲ ದುಡ್ಡನ್ನ ರೋಡಿಗೆ ಗಿಡಿಗೆ ಹಾಕಿ ಕಮಿಷನ್ ತಿಂದರು. ಅಫ್ಕೋರ್ಸ್ ಸೋತರು ಎಲೆಕ್ಷನಲ್ಲಿ, ಪೆಂಡಿಂಗು ಇಟ್ಟರು, ಟೀಚರ್ಸ್ನ ರಿಕ್ರೂಟ್ ಮಾಡಲಿಲ್ಲ. ನಾನು ಬಂದು ಕೇವಲ 10 ತಿಂಗಳಲ್ಲಿ, 9ನೇ ತಿಂಗಳಿಂದನೇ ಸ್ಟಾರ್ಟ್ ಆಯಿತು ರಿಕ್ರೂಟ್ಮೆಂಟ್. ಧಾರವಾಡದಲ್ಲಿ ಫಸ್ಟ್ ಹೋಗಿ ಕೊಟ್ಟೆ 12,000 ಜನರಿಗೆ. ಯಾಕೆಂದ್ರೆ ಈಗ ಕೊಟ್ಟ ತಕ್ಷಣ ನಾಗರಾಜ್ ಅವರೇ, ಯೇಸು ಅವರೇ, ಅವ್ರಿಗೆ ಯಾಕೆ ದುಡ್ಡು ಕೊಡಲ್ವ ಅವರಿಗೆ ಸಂಬಳ? ಅದೆಲ್ಲಿಂದ ಬರುತ್ತೆ? ಗ್ಯಾರಂಟಿಯನ್ನು ಹರಾಜಾಗ್ಬಿಟ್ಟಿದೀವ. ಇದೆಲ್ಲದ್ರ ಜೊತೆಗೆ ನನ್ನ ಇಲಾಖೆಯಲ್ಲಿ 8,200 ವಿಕಾಸ ಯೋಜನೆ ಅಡಿಯಲ್ಲಿ ನೀವು ತಗೋಬೇಕು. ವೆಂಕಟೇಶ್ ಅವರೇ, ನೀವೆಲ್ಲ ತಗೊಳ್ಳಿ, ಅದನ್ನೆಲ್ಲ ನೋಡಿ. 8,200 ಕೊಠಡಿಗಳಿಗೆ ಇವ್ರು ಬಿಡುಗಡೆ ಮಾಡಿದ್ದು ಬರೀ 400 ಕೋಟಿ. 200, 600, 700 ಕೋಟಿ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ ರೀ. ತಿಂಗಳ ತಿಂಗಳ ನಾನು ಕಟ್ತಾ ಇದ್ದೀನಿ.